ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ದೃಷ್ಟಿ ಭಟ್ ಸೀರಿಯಲ್ನ ಸಂಚಿಕೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my YouTube channel Sunitha Pavan ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇಲ್ಲಿ ದೃಷ್ಟಿ ಶರ್ಬತ್ ಇಟ್ಕೊಂಡು ರೀ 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 ಅಂತ ಕೂಕ್ಕಂತ ಬರ್ತಾ ಇರ್ತಾಳೆ. ದತ್ತ ನಿಲ್ಲೋದೇ ಇಲ್ಲ. ಅದಕ್ಕೆ ಅವಳು ದತ್ತ ಶ್ರೀರಾಮ್ ಪಾಟೀಲ್ ಅಂತ ಕೂಗ್ತಾಳೆ. ಹಂಗೆ ಕೂಗಿದ ತಕ್ಷಣವೇ ದತ್ತ ವಾಪಸ್ ಬಂದುಬಿಡ್ತಾನೆ. ವಾಪಸ್ ಬಂದು ನನ್ನ ಹೆಸ್ರು ಹಿಡಿದು ಕೂಗೋ ಥರ ಅದ ನೀನು ಅಂತ ಹೇಳಿ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ರೀ ನೀವು ನೀವು ಆ ಥರ ಏನಾದರೂ ನಾನು ಕರೆದಿಲ್ಲ ಅಂತಂದರೆ ನೀವು ವಾಪಸ್ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾಳೆ ದೃಷ್ಟಿ. ಇಲ್ಲಿ ಚಿನ್ಮಯನೇ ರೌಡಿ ಅಂತ ಹೇಳಿಬಿಟ್ಟು ಗೊತ್ತಾಗಿದೆ ಹೇಮ ಅವ್ರಿಗೆ. ಹೇಮ ಬಂದ್ಬಿಟ್ಟು ನೀನು ಯಾರು ಫಸ್ಟು, ನೀನು ಯಾಕೆ ನನಗೆ ಸಹಾಯ ಮಾಡ್ತಾ ಇದೀಯಾ, ಏನು ಎತ್ತ ಅಂತ ಎಲ್ಲ ಕೇಳಿದ ತಕ್ಷಣವೇ ನಾನು ಯಾರಂತ ನಿನಗೆ ಗೊತ್ತಾಗಬೇಕಾ ಅಂತ ಹೇಳಿಬಿಟ್ಟು ಮಾಸ್ಕ್ ಹಾಕೊಂಡಿರ್ತಾನಲ್ವ ಅದನ್ನು ರಿಮೂವ್ ಮಾಡಿಬಿಡ್ತಾನೆ. ರಿಮೂವ್ ಮಾಡಿದ ತಕ್ಷಣನೇ ಪ್ರತಿಯೊಂದು ವಿಷಯದಲ್ಲೂ ಹೇಮ ಕೇಳ್ತಾಳೆ, ಯಾಕೆ ನಮ್ಮ ನೇತ್ರದಿಂದ ಬಿದ್ದಿದೀಯ ನೀನು, ಏನು ಸಮಾಚಾರ ಅಂತ ಕೇಳಿದಾಗ ಸುಮ್ಮನೆ ಹಾಗೇನೆ ಅಂತ ಹೇಳಿಬಿಟ್ಟು ಹಿಂದೆ ನಡೆದಿರೋದೆಲ್ಲ ಪ್ರತಿಯೊಂದು ಹೇಮ ನೆನೆಸ್ಕೋತಾ ಇರ್ತಾಳೆ. ಅಂದರೆ ನೇತ್ರ ಬಾಯ್ ಮಾಡಿರೋದಾಗಿರ್ಬೋದು, ನನ್ನ ಚಿನ್ಮಯ್ ನನ್ನ ಫ್ರೆಂಡು ಮೀಟ್ ಮಾಡೋಕೆ ಹೋಗ್ಬೇಕಂತ ಹೇಳಿರ್ತಾಳೆ ನೇತ್ರ, ಅದಾಗಿರ್ಬೋದು, ಇವಳು ಯಾಕೋ ನನ್ನ ಕೈ ತಪ್ಪಿ ಹೋಗ್ತಾ ಇದ್ದಾಳೆ ಅಂತ ಹೇಳಿರೋದಾಗಿರ್ಬೋದು, ಪ್ರತಿಯೊಂದು ನೆನೆಸ್ಕೋತಾ ಇರ್ತಾಳೆ ಹೇಮ. ಹೌದು, ನನಗೋಸ್ಕರ ನೀನು ಯಾಕೆ ಸಹಾಯ ಮಾಡೋಕ್ಕೆ ಬಂದಿದ್ದೆ, ಫಸ್ಟ್ ಅದನ್ನ ಹೇಳು ಅಂತ ಕೇಳ್ತಾಳೆ. ಕೇಳಿದ ತಕ್ಷಣ ಅವ್ನು ನಗ್ತಾ ಇರ್ತಾನೆ. ಮತ್ತು ಇಲ್ಲಿ ನೀನು ಖಂಡಿತವಾಗ್ಲೂ ಎಲ್ಪ್ ಮಾಡಿದ್ಯಾ ನನಗೆ ಅಂತ ಹೇಳಿಬಿಟ್ಟು ಕೇಳಿದಾಗ, ಹೌದು ನಾನೇ ಎಲ್ಪ್ ಮಾಡಿರೋದು, ಅವರಿಬ್ಬರನ್ನ ತಪ್ಪಿಸಿದೆ, ನಾನೇ ತಪ್ಪಿಸ್ದೆ, ಮತ್ತು ನಿನ್ನ ಸಹಾಯ ಮಾಡಿದೆ ನಿನಗೆ, ನಿನಗೆ ಮೆಸೇಜ್ ಮಾಡಿದ್ದು ನಾನೇ, ಮತ್ತು ದೃಷ್ಟಿನ ಬಂದುಬಿಟ್ಟು ಕೊಲೆ ಮಾಡೋಕ್ಕೆ ಬಂದಿದ್ನಲ್ವಾ, ಆ ಕೊಲೆ ಮಾಡೋಕ್ಕೆ ಬಂದಿದ್ದು ಕೂಡ ನಾನೇ, ದೃಷ್ಟಿಗೆ ಚುಚ್ಚಿದೆ ನಾನು ದತ್ತಾಬಾಯಿಗೆ ಬಿಟ್ಟು, ಎಲ್ಲ ನಾನೇನೆ, ಆದರೆ ನಿನಗೆ ನಾನು ನಿನ್ನ ಜೊತೆಗೆ ಸೇರಿಕೊಂಡು ಇದು ಮಾಡೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಹಿಂದೆ ಏನು ನಡೆದಿತ್ತೋ ಅದನ್ನೆಲ್ಲ ಅವಳಿಗೆ ಸ್ಟೋರಿ ಹೇಳ್ತಾನೆ. ಅಂದರೆ ದತ್ತಾಬಾಯಿಗೆ ಚುಚ್ಚಕ್ಕೆ ಬಂದಿರೋದಾಗಿರ್ಬೋದು, ದೃಷ್ಟಿ ತಪ್ಪಿಸಿರೋದಾಗಿರ್ಬೋದು, ಇಲ್ಲಿ ಬಂದು ಮಾಸ್ಕ್ ತೆಗ್ದಿರೋದಾಗಿರ್ಬೋದು, ಪ್ರತಿಯೊಂದು ನೆ ಅವಳಿಗೆ ಹೇಳ್ತಾ ಇರ್ತಾನೆ. ಇಲ್ಲಿ ಮತ್ತೆ ತಿರ್ಗಾ ಅಲ್ಲಿ ಚಿನ್ಮಯ್ಯನೂ ಅವರಿಬ್ಬರನ್ನ ತಪ್ಪಿಸಿದ್ರಲ್ವಾ, ಅವರಿಬ್ಬರನ್ನ ತಪ್ಪಿಸಿರೋದಾಗಿರ್ಬೋದು, ಪ್ರತಿಯೊಂದೂ ಎಲ್ಲ ಇವಳಿಗೆ ಮೆಸೇಜ್ ಮಾಡಿರೋದಾಗಿರ್ಬೋದು, ನಾ ಇನ್ನು ಬಚಾವಾದೆ, ನಾನು ಬಂದು ನಿನಗೆ ತಪ್ಪಿಸಿದ್ದೀನಿ, ಹೆಲ್ಪ್ ಮಾಡಿದ್ದೀನಿ ಅಂತ ಹೇಳಿರೋದಾಗಿರ್ಬೋದು, ಪ್ರತಿಯೊಂದು ನೆನ್ಪು ಮಾಡ್ಕೋತಾನೆ. ಮದುವೆ ದಿನ ಅವರಿಬ್ಬರನ್ನ ಓಡ್ಗ ಇವಳು ಓಡಿಸಿದ್ಲಲ್ವ, ಅಂದರೆ ಅವರಿಬ್ಬರನ್ನ ಮನೆ ಬಿಟ್ಟು ಹೋಗಿ ಅಂತ ಹೇಳಿದ್ಲಲ್ವ, ಅದಾಗಿರ್ಬೋದು, ಪ್ರತಿಯೊಂದೂ ಎಲ್ಲ ನೆನಪು ಮಾಡ್ಕೊಂಡು ಹಿಂದೆ ಸ್ಟ ಸ್ಟೋರಿ ನಡೆದಿರೋದಕ್ಕೆಲ್ಲ ಇವನೇ ಸೂತ್ರಧಾರಿ ಆಗಿರ್ತಾನೆ. ಆದರೆ ಇವತ್ತದು ಏಮಾಗೆ ಗೊತ್ತಾಗಿರುತ್ತೆ ಅಷ್ಟೇನೆ. ಹಿಂದೆ ಮೆಸೇಜ್ ಮಾಡಿರ್ತಾನೆ ಅವಳಿಗೆ, ಅದನ್ನಾಗಿರ್ಬೋದು, ಪ್ರತಿಯೊಂದು ಎಲ್ಲ ನೆನಪು ಮಾಡಿಕೊಂಡು ಇದು ಮಾಡ್ಕೊಂಡಿರೋದೆಲ್ಲ. ಆ ಥರ ಇದ್ದಾಗ ಇನ್ನು ಅವಳೆಲ್ಲ ಓ ಇವನೇನ ದೊಡ್ಡ ವಿಲನ್ ಅಂತ ಹೇಳಿಬಿಟ್ಟು ನೆನೆಸ್ಕೋತಾಳೆ. ನಾನು ಹೇಗೆ ನಂಬೋದು ನಿನ್ನಂತ ಮತ್ತೆ ಕೇಳ್ತಾಳೆ. ನಂಬಬೇಕಂತಂದರೆ ಇಷ್ಟೆಲ್ಲ ಮಾಡಿದ್ದೀನಿ ನಿನಗೋಸ್ಕರ ಹೆಲ್ಪು, ನಂಬಲೇಬೇಕಲ್ವಾ ನೀನು ಅಂತ ಕೂಡ ಹೇಳ್ತಾನೆ. ಆದರೆ ನೀನು ಇಷ್ಟೆಲ್ಲ ನನಗೋಸ್ಕರ ಯಾಕೆ ಹೆಲ್ಪ್ ಮಾಡಿದೆ ಅಂತ ಅಂದಾಗ ಅದು ದೊಡ್ಡ ವಿಷಯನೇ ಇದೆ ಅಂತ ಹೇಳ್ತಾನೆ. ಏನು ವಿಷಯ ಅಂತಂದಾಗ ನಿಮ್ಮ ಮನೇಲಿ ನಡೆಯೋ ವಿಷಯ ಆಗಿರ್ಬೋದು, ನಿಮ್ಮ ಮನೇಲಿ ಯಾರು ಪ್ರೀತಿ ಮಾಡ್ತಾರೆ, ಯಾರು ಪ್ರೀತಿ ಮಾಡಲ್ಲ, ಯಾರು ಅನ್ಕೊಂಡ್ರೆ ಯಾರಿಗಾಗಲ್ಲ, ಯಾರು ದ್ವೇಷ ಮಾಡ್ತಾರೆ, ಒಂದೊಂದು ಒಂಥರ ಇದೆ ನಿಮ್ಮ ಮನೇಲಿ, ಆ ಸಿಚುವೇಶನ್ಸ್ ಎಲ್ಲ ನನಗೆ ಒಂದೊಂದು ಪ್ರಿಂಟ್ ಟು ಬ್ಯಾಕ್ ಗೊತ್ತು ಅಂತ ಹೇಳಿದಾಗ, ಹೌದಾ ನೀನು ಅಷ್ಟೊಂದೆಲ್ಲ ತಿಳ್ಕೊಂಡಿದ್ಯಾ ಅಂತ ಹೇಳಿದಾಗ ಮತ್ತೆ ನಾನು ಹೇಗೆ ನಂಬೋದು ಅಂತಲೇ ಪ್ರತಿ ಸಾರಿನೂ ಅವಳು ಪ್ರಶ್ನೆಗಳನ್ನ ಹಾಕ್ತಲೇ ಇರ್ತಾಳೆ. ನೀನು ನಂಬಲೇಬೇಕು, ನಂಬಿಲ್ಲ ಅಂತಂದರೆ ಅದು ನಿಮ್ಮ ಹಣೆ ಬರ ಅಷ್ಟೇ, ನಂಬಲೇಬೇಕು, ನೀ ನೀನು ನಂಬಲೇಬೇಕು ನಾನೇ ಅಂತ ಹೇಳಿಬಿಟ್ಟು ಅಂತ ಹೇಳಿ ಇದು ಮಾಡ್ತಾನೆ. ಇಲ್ಲಿ ದೃಷ್ಟಿ ಕೂಡ ರಿಕ್ವೆಸ್ಟ್ ಮಾಡಿ ಜ್ಯೂಸ್ ಕುಡೀರಿ, ತುಂಬ ತಂಪು, ಅದೆಂಥದ್ದು ಒಂದು ಹಣ್ಣು ಬರುತ್ತೆ ಅದನ್ನು ಹಾಕಿ ಜ್ಯೂಸ್ ಮಾಡಿದ್ದೀರಾ, ಬಿಸಿಲಲ್ಲಿ ಅಡ್ಡಾಡ್ತೀರಾ ಜಾಸ್ತಿ, ಜ್ಯೂಸ್ ಕುಡೀಲಿ ಅಂತ ನಾನು ಹೇಳಿದೆ, ಹಾಂ ಸಾರಿ ರೀ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದಾಗ, ರೀ ಪ್ಲೀಸ್ ರೀ, ಇಲ್ಲಾಂದರೆ ನಾನು ಈ ರೀತಿ ಕೂಗ್ತಾ ಇರಲಿಲ್ಲ, ನಾನು ದತ್ತ ಶ್ರೀರಾಮ್ ಪಾಟೀಲ್ ಅಂತ ಕೂಗ್ತಾನೆ ಇರಲಿಲ್ಲ, ನೀವು ಕೂಗಿಲ್ಲ ಅಂತಂದರೆ ವಾಪಸ್ಸು ಬರ್ತಾ ಇರಲಿಲ್ಲ ಅಂತ ಹೇಳಿಬಿಟ್ಟು ಕುಡೀರಿ ಅಂತ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ನಾನು ಏನಾದರೂ ಮುಂದೆ ಇನ್ನೂ ಮಾತಾಡಬಾರ್ದು ಅಂತಂದರೆ ನೀವು ಜ್ಯೂಸ್ ಕುಡಿಬೇಕು ಅಂತ ಹೇಳಿದ ತಕ್ಷಣ ದತ್ತಾಗೆ ಹೆದರಿಕೆ ಆಗುತ್ತೆ. ಮತ್ತು ಅದನ್ನ ಜ್ಯೂಸ್ ಇಸ್ಕೊಂಡು ಕುಡಿತಾ ಇರ್ತಾನೆ. ಫಸ್ಟ್ ಒಂದು ಎರಡು ಹನಿ ಕುಡಿತಾನೆ. ಎರಡು ಹನಿ ಕುಡಿದ ತಕ್ಷಣನೇ ಹೌದು ತುಂಬ ತಂಪಾಗಿದೆ ಇದು ಜ್ಯೂಸ್ ಅಂತ ಕೂಡ ಹೇಳ್ತಾನೆ. ಹೇಳಿದ ತಕ್ಷಣನೇ ಅವಳಿಗೂ ಕೂಡ ತುಂಬ ಖುಷಿ ಆಗ್ಬಿಡುತ್ತೆ. ಏಕೆ ಅಂತಂದರೆ ಇಷ್ಟು ತಂಪಾಗಿರೋ ಜ್ಯೂಸ್ ಕುಡಿತಾ ಇದ್ದೀನಲ್ಲ ಅಂತ ಅವಳಿಗೆ ತುಂಬ ಖುಷಿ ಆಗುತ್ತೆ. ಖುಷಿ ಆದ ತಕ್ಷಣನೇ ಇಲ್ಲಿ ಸ ದತ್ತ ಬಾಯಿ ಇದ್ಕೊಂಡು ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕುಡಿತಾ ಇರ್ತಾನೆ. ರೀ ಪ್ಲೀಸ್ ರೀ, ದಯವಿಟ್ಟು ನಾನಿನ್ನೂ ಏನಾದರೂ ಮಾತಾಡಬೇಕು ಅಂತಂದರೆ, ಈಗ ನಾನು ದತ್ತ ಶ್ರೀರಾಮ್ ಪಾಟೀಲ್ ಅಂತಂದರೆ ಗಂಡನ ಹೆಸ್ರು ಕರೆದ್ರೆ ತಪ್ಪಿದೆ, ಮತ್ತು ಇಲ್ಲಾಂದರೆ ಈ ಥರ ಕರೀಲ ನಾನು, ಯಾವ ಥರ ಗೊತ್ತಾ, ಈಗ ಒಂದು ಕೆಲಸ ಮಾಡೋಣ, ಸೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಕರೆಯೋಣ, ಆವಾಗ ಸರಿ ಹೋಗುತ್ತಲ್ವಾ, ಆ ರೀತಿ ಕರೆದಂಗೆ ಆಗೋದೇ ಇಲ್ವಲ್ಲ ಅಂತ ಕೂಡ ದೃಷ್ಟಿ ಹೇಳ್ತಾಳೆ. ದೃಷ್ಟಿ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾಳೆ. ಎಷ್ಟು ಖುಷಿ ಅಂದರೆ ಅವಳಿಗೆ ಖುಷಿಯಲ್ಲಿ ಕುಪ್ಪಳಿಸ್ತಾ ಇರ್ತಾಳೆ. ನಮ್ಮ ಸಾವ್ಕಾರ್ದು ಎಷ್ಟು ಒಳ್ಳೆ ಮನಸ್ಸು, ಎಷ್ಟು ಮುದ್ದು, ಎಷ್ಟು ನನ್ನ ಗಂಡ ಬಂಗಾರ ಅಂತ ಏನೇನೋ ಅವನಿಗೆ ಕಾಲು ಎಳಿತಾ ಇರ್ತಾಳೆ ದತ್ತನಿಗೆ. ಕಾಲು ಎಳೆದ ತಕ್ಷಣ ಇವನಿದ್ಕೊಂಡು ಇನ್ನು ಏನಾರ ಉಸಿರು ಬಿಟ್ಟರೆ ಸರಿ ಇರಲ್ಲ ನೋಡಿ ಇವಾಗ ಅಂತ ಬೈದ್ಬಿಟ್ಟು, ಸರಿ ನಾನು ಹೊರಡ್ತೀನಿ ಅಂತೇಳಿ ಅರ್ಧ ಗ್ಲಾಸಲ್ಲಿ ಇರುತ್ತಲ್ವಾ ಶರ್ಬತ್, ಅರ್ಧ ಕುಡಿದು ಅರ್ಧ ಕೊಟ್ಬಿಟ್ಟು ಹೋಗ್ತಾನೆ. ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು, ಇನ್ನು ಇದ್ದಷ್ಟು ತಲೆ ತಿಂತೆ ಇಲ್ಲಿ ಅಂತ ಹೇಳಿ ಹೊರಡ್ತಾನೆ ದತ್ತ. ಹೊರಟ ತಕ್ಷಣವೇ ದೃಷ್ಟಿ ಕೂಡ ತುಂಬ ಖುಷಿಯಿಂದ ಅವಳು ಕೂಡ ಅದು ಅರ್ಧ ಬಿಟ್ಟಿರ್ತಾಳಲ್ಲ ಸ ಶರ್ಬತ್ನ ಬಿಟ್ಟಿರ್ತಾನಲ್ಲ ದತ್ತ, ಆ ಶರ್ಬತ್ನ ಕುಡಿಯೋಣಂತ ಕುಡಿಯೋಣಂತ ಹೋಗ್ತಾಳೆ. ಇಲ್ಲಿ ರೂಪ ಇವರಿಬ್ಬರು ಚೆಲ್ಲಾಟ ಆಡ್ತಿರೋದನ್ನ ನೋಡಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಬೇಜಾರು ಅಂತಂದ್ರೆ ಅಷ್ಟಿಷ್ಟು ಬೇಜಾರಲ್ಲ, ಹೇಳೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ. ಇಲ್ಲಿ ಹೊಗಳ್ತಾ ಇರ್ತಾಳೆ, ನನ್ನ ಗಂಡ ಶ್ರೀರಾಮಚಂದ್ರ, ನನ್ನ ಗಂಡ ಭಾರಿ ಮುದ್ದು ಭಾರಿ ಬಂಗಾರ ಅಂತೇಳಿ ಆ ಶರ್ಬತ್ ಅರ್ಧ ಇರೋದನ್ನ ಕುಡಿತಾ ಇರ್ತಾಳೆ. ರೂಪ ನೋಡಿ ನೋಡಿ ಬೇಜಾರು ಮಾಡ್ಕೋತಲೇ ಇರ್ತಾಳೆ, ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಾಳೆ. ದತ್ತ ಬಿಟ್ಟಿರೋ ಎಲ್ಲನ್ನ ಕುಡಿತಾ ಇದ್ದರೆ ಅವಳಿಗೆ ತುಂಬ ಫೀಲ್ ಆಗುತ್ತೆ. ನೋಡಿ ಸುಮ್ಮನೆ ಫೀಲ್ ಮಾಡಿಕೊಂಡು ಏನು ಮಾತಾಡ್ದಿದ್ದ ಪರಿಸ್ಥಿತಿಗೆ ಅವಳು ಇರ್ತಾಳೆ. ಏನು ಮಾತಾಡೋಕ್ಕೆ ಆಗಲ್ಲ ಅವಳಿಗೆ, ಏನು ಕೇಳೋಕ್ಕೂ ಆಗ್ತಾಯಿಲ್ಲ. ಏಕೆಂದರೆ ಅವಳು ಆ ರೀತಿ ಮಾಡೋಗಿರ್ತಾಳೆ ದತ್ತನಿಗೆ, ಹಾಗಾಗಿ ಏನು ಕೇಳೋಕ್ಕಾಗಲ್ಲ ಅಂತ ಪರಿಸ್ಥಿತಿಲಿ ಇರ್ತಾಳೆ ಅವಳು. ಇಲ್ಲಿ ನೇತ್ರ ಒಂದು ರೂಮಲ್ಲಿ ಸೇರಿಕೊಂಡು ನನಗೆ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಎಲ್ಲ ಮೋಸ, ತನ್ಮಯ್ ನೋಡಿದ್ರೆ ಆ ರೀತಿ ಮಾಡ್ತಾನೆ, ಒಂದ್ಸರಿ ಫೋನ್ ರಿಸೀವ್ ಮಾಡ್ತಾನೆ, ಒಂದ್ಸರಿ ಏನು ಹೇಳು ಅಂತಂದರೆ ಹೇಳೋದಿಲ್ಲ. ನಾನೇನಾದ್ರು ಫೋನ್ ಮಾಡಿ ಹೊರಗಡೆ ಹೋಗೋಣ ಅಂತಂದರೆ ಬರ್ತೀನಿ ಅಂತಲೇ ಬರೋದೇ ಇಲ್ಲ. ಈ ರೀತಿ ಎಲ್ಲ ಮಾಡ್ತಾ ಇದ್ದಾನೆ. ಇವನು ಒಂದು ಕಡೆ ಬಜರಂಗಿ ಒಂಥರ ಮಾಡ್ತಾ ಇರ್ತಾನೆ. ನನ್ನ ಸೇಫ್ಟಿಗೆ ಅವನು, ನೀನು ಅವನಿಂದ ದೂರ ಇರು, ಅವನು ಸರಿ ಇಲ್ಲ, ಅವನು ರೌಡಿ ಅಂತೆಲ್ಲ ಹೇಳ್ತಾನೆ. ಯಾರ ಮಾತು ನಂಬಬೇಕು, ನಾನು ಯಾರ ಮಾತು ಬಿಡಬೇಕು, ನಾನು ಏನು ಮಾಡ್ಬೇಕು ಅನ್ನೋದೇ ನನ್ನ ತಲೆ ಕೆಟ್ಟೋಗಿದೆ. ನನಗೆ ಈ ಟೆನ್ಷನಿಂದ ನನಗೆ ಸಾಯ್ತಾ ಇದ್ದೀನಿ ನಾನು ಅಂತ ಬೇಜಾರು ಮಾಡ್ಕೋತಾ ಇರ್ತಾಳೆ. ಮತ್ತು ನಾನು ಬಜರಂಗಿಗೆ ನಾನು ಪ್ರಪೋಸ್ ಮಾಡಿದಾಗ ಅವನು ಒಪ್ಕೊಂಡಿದ್ರೆ ಇದೆಲ್ಲ ಪ್ರಾಬ್ಲಮ್ಮೇ ಇರ್ತಾಯಿಲ್ಲ, ನಾನು ಒಪ್ಕೊಳ್ಳೇ ಇಲ್ಲ, ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿಬಿಟ್ಟ. ಈಗ ನೋಡಿದ್ರೆ ನನಗೆ ಸೇಫ್ಟಿಯಾಗಿರು ಸೇಫ್ಟಿಯಾಗಿರು, ಅವನ ಜೊತೆ ಸೇರಬೇಡ ಅಂತ ಹೇಳ್ತಾ ಇರ್ತಾನೆ ಅಂತ ಕೂಡ ನೇತ್ರ ಅನ್ಕೋತಾ ಇರ್ತಾಳೆ. ಬಜರಂಗಿ ಕೂಡ ಅಷ್ಟೇ, ನಾನು ಅವಳ ಮೇಲೆ ಕಾಳಜಿಯಿಂದ ಹೇಳಿರೋದಷ್ಟೇ, ಅವಳ ಮೇಲೆ ನನಗೆ ಯಾವ ಫೀಲಿಂಗ್ಸ್ ಇಲ್ಲ. ಏಕೆಂದರೆ ಬಜರಂಗಿ ನಾನು ಈ ಮನೆಗೆ ನಿಯತ್ತಾಗಿ ದುಡಿತಿರೋದು, ದತ್ತನ ಫ್ರೆಂಡಾಗಿ ನಾನು ಅವನ ತಂಗಿ ಥರ ಟ್ರೀಟ್ ಮಾಡಲೇಬೇಕು. ಹಾಗಾಗಿ ನಾನು ಅವಳಿಗೆ ಯಾವುದೇ ಫೀಲಿಂಗ್ಸಿಂದ ಹೇಳಿದ್ದಲ್ಲ ಅದು. ನೀನು ಸೇಫ್ಟಿಯಾಗಿರು, ಹುಷಾರಾಗಿರು ಅಂತ ಹೇಳಿದ್ದಕ್ಕೆ ರೀಸನ್ ಏನು ಗೊತ್ತಾ, ಅವಳು ಯಾವತ್ತೂ ಬೇರೆ ಪ್ರಾಬ್ಲಮಲ್ಲಿ ಸಿಗಾಕೋಬಾರ್ದು, ಹಾಗೆಯೇ ಬೇರೆ ಪ್ರಾಬ್ಲಮ್ನ ಫೇಸ್ ಮಾಡಬಾರ್ದು ಅಂತ ಒಂದು ರೀಸನ್ಗೋಸ್ಕರ ಹೇಳಿದೆ ನಾನು. ಆದರೆ ಅವಳು ಏನೇನೋ ತಿಳ್ಕೊತಾಳೆ ಅಂತ ಹೇಳಿದ ತಕ್ಷಣವೇ ನೇತ್ರ ಹೊರಗಡೆ ಬರ್ತಾಳೆ ಡೋರ್ ಓಪನ್ ಮಾಡಿ. ಇಲ್ಲಿ ಬಜರಂಗಿ ತುಂಬ ಫೀಲಿಂಗಿಂದ ಅವಳನ್ನ ನೋಡ್ತಾ ಇರ್ತಾನೆ. ಅವಳು ಕೂಡ ಅಷ್ಟೇ ನೋಡಿ ಒಂದು ಸಣ್ಣ ಸ್ಮೈಲ್ ಕೊಡ್ತಾಳೆ. ಸ್ಮೈಲ್ ಅಂತಂದರೆ ಒಂಥರ ಸಿಂಪಲಾಗಿ ಸ್ಮೈಲ್ ಕೊಟ್ಟ ತಕ್ಷಣವೇ ಬಜರಂಗಿ ಕೂಡ ಅಷ್ಟೇ ಸುಮ್ಮನೆ ತಲೆ ಎತ್ತಿ ಅವಳನ್ನ ನೋಡ್ತಾ ಇರ್ತಾನೆ ಅಷ್ಟೇನೆ, ಇನ್ನೇನು ಮಾತಾಡೋಕೆ ಹೋಗಲ್ಲ ಅವನು. ಇಲ್ಲಿ ಇವನು ಕೂಡ ಅಷ್ಟೇ ರೌಡಿ, ನಿನಗೆ ಯಾಕೆ ದ್ವೇಷ ನಮ್ಮ ದತ್ತನ್ ಕಂಡ್ರೆ ಅಂತ ಕೇಳಿದಾಗ, ನಿನಗಿಂತ ಜಾಸ್ತಿ ದ್ವೇಷ ಇದೆ ನನಗೆ ಅವನ ಮೇಲೆ, ಅವನು ಕಂಡ್ರೇ ಆಗಲ್ಲ ನನಗೆ, ಹಾಗಾಗಿ ನಿನ್ನ ಜೊತೆ ಕೈ ಜೋಡಿಸೋಣ, ನಾವಿಬ್ಬರು ಒಂದಾಗಿ ಸೇರಿದ್ರೆ ಏನಾದರೂ ಮಾಡಬೇಕನ್ನೋ ಪ್ಲಾನ್ ಇದೆ ಅಂತ ಅಂದಾಗ, ನೇತ್ರೆಯಿಂದ ಯಾಕೆ ಬಿದ್ದಿರೋದು ನೀನು ಅಂತ ಕೇಳಿದಾಗ, ನೇತ್ರೆಯಿಂದ ಬಿದ್ದಿರೋ ರೀಸನ್ ಏನು ಗೊತ್ತಾ, ನಿಮ್ಮ ಮನೆ ಸೇರಿಕೊಂಡು ನಿಮ್ಮ ಮನೆ ಹಳಿ ಆದರೆ ನಾನು ಹೇಗೆ ಬೇಕಾದರೂ ದ್ವೇಷ ತೀರಿಸ್ಕೋಬೋದು, ನಾನು ಹೇಗೆ ಬೇಕಾದ್ರೂ ನಾನು ಆಟ ಆಡ್ಬೋದು, ನನಗೆ ಅವ್ನು ಕಂಡ್ರೇ ಆಗಲ್ಲ, ಅವ್ನು ಕಂಡ್ರೇ ತುಂಬ ದ್ವೇಷ ನನಗೆ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿ ಶರವತಿ ಇದ್ಕೊಂಡು ಹೇಗೆ ನಂಬೋದು ನಿನ್ನ, ನಂಬೋಕೆ ಆಗ್ತಿಲ್ವಲ್ಲ ಅಂದಾಗ ನೀವು ನಂಬಲೇಬೇಕು ಅಂತ ಕೂಡ ಹೇಳ್ತಾನೆ ಅವನು. ಹೇಳಿದ ತಕ್ಷಣವೇ ಇಲ್ಲಿ ದೃಷ್ಟಿ ಬಂದ್ಬಿಟ್ಟು ಮನೆಗೆ ಬರ್ತಾಳೆ. ನಮ್ಮ ನಮ್ಮದು ದತ್ತ ಬಾಯಿ ಎಷ್ಟು ಒಳ್ಳೆಯವರು, ನನ್ನ ಗಂಡ ನನ್ನ ದೊರೆ ಎಷ್ಟು ಒಳ್ಳೆಯನು ಅಂತ ಮುದ್ದು ಮುದ್ದಾಗಿ ಮಾತಾಡ್ಕೊಂಡು ಒಂದು thanks ಹೇಳಬೇಕು, ಅಮ್ಮನಿಗೆ ಬಂದು ಸಾರಿ ಕೇಳಿ ಆಮೇಲೆ ಅಕ್ಕನ ಕಷ್ಟ ಸುಖ ವಿಚಾರಿಸ್ಬೇಕು ಅಂತ ಅಂದ್ರಲ್ಲ, ಅದಕ್ಕೆ ಒಂದು thanks ಹೇಳ್ಬೇಕಂತ ಬರ್ತಾ ಇರ್ತಾಳೆ. ಇಲ್ಲಿ ನೇತ್ರ ಮೆಸೇಜ್ ಹಾಕ್ತಾ ಇರ್ತಾಳೆ, ಇವಾಗ ಬರ್ತೀಯೋ ಸಿಗ್ತೀಯೋ ಅಂತ ಚಿನ್ಮಯಿಗೆ ಮೆಸೇಜ್ ಹಾಕಿದಾಗ ಅವನಿಲ್ಲ ಅಂತ ಹೇಳಿದಾಗ ಅದನ್ನ ದೃಷ್ಟಿ ನೋಡ್ತಾಳೆ. ತುಂಬ ಟೆನ್ಷನ್ ಆಗಿರ್ತಾಳೆ ಇಲ್ಲಿ ನೇತ್ರ. ಆ ಟೆನ್ಷನ್ ಆಗಿರೋದನ್ನ ನೋಡಿ ಅವಳಿಗೂ ತುಂಬ ಏನೋ ಒಂಥರ ಟೆನ್ಷನ್ ಆಗಿಬಿಡುತ್ತೆ, ಯಾವುದೋ ತೊಂದರೆಯಲ್ಲಿ ಸಿಗಾಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ದೃಷ್ಟಿ ಅವಳು ಫೋನು ಇಟ್ಬಿಟ್ಟು ಕೋಪ ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಆವಾಗ ಇಲ್ಲಿ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದ್ಬಿಟ್ಟು ಏನಾಯಿತು ನೇತ್ರಮ್ಮ ಅಂತ ಕೇಳಿದಾಗ, ನಿನಗೆ ಹೇಳೋಕ್ಕೆ ನೀನು ಯಾರು, ನೀ ಮನೆ ಕೆಲಸದವಳು ಅಷ್ಟೇ, ನೀನು ನಿನ್ಗೆ ಹೇಳೋ ಅವಶ್ಯಕತೆ ನನಗಿಲ್ಲ, ಸುಮ್ಮನೆ ಹೊರಟೋಗಿ ಇಲ್ಲಿಂದ ಅಂತ ಕೂಡ ಹೇಳ್ತಾನೆ. ಹಂಗೆ ಹೇಳಿದ ತಕ್ಷಣವೇ ಅವಳು ತುಂಬ ಬೇಜಾರು ಮಾಡ್ಕೋತಾಳೆ. ಪ್ಲೀಸ್ ನೇತ್ರಮ್ಮ, ಏನಾಯ್ತು ಅಂತ ಹೇಳ್ಕೊ, ಶೇರ್ ಮಾಡ್ಕೊ, ನಿನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ, ನೀನು ಯಾವುದೋ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದೆ, ದಯವಿಟ್ಟು ಹೇಳ್ಕೊ, ನೀನು ಈ ರೀತಿ ನೋವು ತಿನ್ನೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ, ನನ್ನ ನಾದ್ನಿ ನೀನು ಅಂತ ಹೇಳಿದಾಗ, ಯಾವ್ರಿಗೆ ನಾದ್ನಿ ನೀನು, ದೃಷ್ಟಿ ಸುಮ್ಮನೆ ಹೊರಟೋಗು, ನೀನು ನಮ್ಮ ಮನೆ ಕೆಲಸದವಳು ಅಷ್ಟೇ, ನಿನ್ಗೆ ಹೇಳೋ ಅವಶ್ಯಕತೆ ನನಗಿಲ್ವೇ ಇಲ್ಲ ಅಂತ ಹೇಳಿದಾಗ, ಇಲ್ಲ ನೇತ್ರಮ್ಮ ನೀನು ತುಂಬ ಫೀಲಿಂಗಲ್ಲಿದೆಯಾ, ಅದೇನಂತ ಶೇರ್ ಮಾಡ್ಕೊ, ಮತ್ತೆ ಕಷ್ಟಕ್ಕೆ ಸಿಗಾಕೋಬೇಡ, ದಯವಿಟ್ಟು ಶೇರ್ ಮಾಡ್ಕೊ, ಮತ್ತೆ ಮೊದಲೊಂದು ಸರಿ ಸಿಗಾಕೊಂಡಿದ್ದೆ, ಮತ್ತೆ ಅದೇ ಥರ ಮತ್ತೆ ಕಷ್ಟಕ್ಕೆ ಸಿಗಾಕೋಬೇಡ ಅಂತಂದಾಗ, ನೋಡು ಒಳ್ಳೆ ಮಾತನಾಗ ಹೇಳ್ತೀನಿ, ಇದು ನನ್ನಿಷ್ಟ, ನನ್ನ ಸಮಸ್ಯೆ, ನೀನು ಹೇಳೋಕೆ ಕೇಳೋಕ್ಕೆ ಯಾರು ಇಷ್ಟಕ್ಕೂ, ಹೊರಟೋಗು ಅಂತ ಹೇಳಿಬಿಟ್ಟು ಅವಳ ಪಾಡಿಗೆ ಅವಳು ಹೊರಟೋಗ್ತಾಳೆ. ಇವಳು ಹಿಂದಿಂದೇನೆ ನೇತ್ರಮ್ಮ ನೇತ್ರಮ್ಮ ಅಂತ ಹೋಗ್ತಲೇ ಇರ್ತಾಳೆ. ಅವಳು ಹೋಗ್ಬಿಟ್ಟು ಡೋರ್ನ ಲಾಕ್ ಮಾಡಿಕೊಂಡು ಒಳಗಡೆ ರೂಮ್ ಒಳಗಡೆ ಸೇರ್ಕೊಂಡ ತಕ್ಷಣನೇ ಇಲ್ಲಿ ದೃಷ್ಟಿ ಬಂದ್ಬಿಟ್ಟು ಡೋರ್ ತಟ್ತಲೇ ಇರ್ತಾಳೆ. ಪ್ಲೀಸ್ ಓಪನ್ ಮಾಡು, ಪ್ಲೀಸ್ ಓಪನ್ ಮಾಡು ಅಂತ ಇವಳು ನೇತ್ರ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ. ಸಿಕ್ಕಾಪಟ್ಟೆ ಅಂತಂದರೆ ಸಿಕ್ಕಾಪಟ್ಟೆ ಅಳ್ತಲೇ ಇರ್ತಾಳೆ, ಫೀಲ್ ಮಾಡ್ಕೊಂಡು ಅಳ್ತಾಳೆ, ಕೆಟ್ಟಿರುತ್ತೆ, ನಾನು ಯಾರನ್ನ ನಂಬಬೇಕೋ ಯಾರನ್ನ ಬಿಡಬೇಕು ಅಂತಲೇ ಅವಳಿಗೆ ಗೊತ್ತಿರಲ್ಲ. ನೇತ್ರಮ್ಮ ಪ್ಲೀಸ್ ನೇತ್ರಮ್ಮ ಬಾಗ್ಲು ಓಪನ್ ಮಾಡಿ, ಬಾಗ್ಲು ಓಪನ್ ಮಾಡಿ ಅಂತಂದಾಗ ದೃಷ್ಟಿ ಗೆಟ್ ಲಾಸ್ಟ್, ನಾನು ಸುದ್ದಿಗೆ ಬರಬೇಡ ನೀನು, ಫಸ್ಟು ಹೊರಟೋಗಿ ಇಲ್ಲಿಂದ ಅಂತ ಎಷ್ಟು ಕಿರ್ಚ್ಕೊಂಡ್ರು ಕೂಡ ದೃಷ್ಟಿ ಬಿಡೋದೇ ಇಲ್ಲ. ಅವಳು ಬಾಗಿಲು ತಡ್ತಲೇ ಇರ್ತಾಳೆ, ಸಿಕ್ಕಾಪಟ್ಟೆ ಫೀಲ್ ಆಗಿರುತ್ತೆ ಅವಳಿಗೆ. ಆಮೇಲೆ ಏನಾರ ಮಾಡ್ಕೊಬಿಟ್ರೆ ಹೇಗೆ, ಅವಳು ಏನೇ ಮಾಡಿದ್ರು ಕೂಡ ನನ್ನ ನಾದ್ನಿ ಅಲ್ವಾ, ಇಲ್ಲ ನಾನು ಅವಳ ನಾನು ಸಮಾಧಾನ ಮಾಡಲೇಬೇಕು ಅಂತೇಳಿ ಬಾಗಿಲ ತಡ್ತಾ ಇರಬೇಕಾದಾಗ ನೇತ್ರ ಓಪನೇ ಮಾಡಲ್ಲ. ಎಷ್ಟು ಕಿರ್ಚ್ಕೊಂಡ್ರು ಕೂಡ ನಿಂಗೆ ಗೆಟ್ ಲಾಸ್ಟ್, ನೀನು ಇರಬೇಡ, ನಿನಗೇನು ಸಂಬಂಧ, ನನ್ನ ಕಷ್ಟ ಸುಖ ವಿಚಾರಿಸೋಕ್ಕೆ ನಿನಗೇನು ಸಂಬಂಧ, ಹೊರಟೋಗು ಫಸ್ಟ್ ಇಲ್ಲಿಂದ ಅಂತ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ದೃಷ್ಟಿ ಬಿಡೋದೇ ಇಲ್ಲ ಅವಳು. ಇಲ್ಲ ಓಪನ್ ಮಾಡಲೇಬೇಕು ಡೋರ್ ನೀನು ಫಸ್ಟು ನೇತ್ರಮ್ಮ ಪ್ಲೀಸ್ ಓಪನ್ ಮಾಡಿ, ಓಪನ್ ಮಾಡಿ ಅಂತ ಎಷ್ಟು ಬೇಡ್ಕೊಂಡ್ರು ಕೂಡ ಓಪನ್ ಮಾಡೋದೇ ಇಲ್ಲ ಅವಳು. ನೋಡು ದೃಷ್ಟಿ ಒಳ್ಳೆ ಮಾತಿಂದ ಹೇಳ್ತೀನಿ, ಸುಮ್ಮನೆ ಹೊರಟೋದ್ರೆ ಸರಿ ದೃಷ್ಟಿ, ಇಲ್ಲಾಂದರೆ ನಾನು ಸರಿ ಇರಲ್ಲ ತಿರ್ಗಾ ಅಂತ ಹೇಳಿ ಕೋಪ ಮಾಡ್ಕೊತಾಳೆ ನೇತ್ರ. ಎಷ್ಟೇ ಕೋಪ ಮಾಡ್ಕೊಂಡ್ರು ಕೂಡ ದೃಷ್ಟಿ ಬಿಡೋದಿಲ್ಲ. ಅವಳ ಪ್ರಯತ್ನನ ಅವಳು ಮೂರ್ನಾಲ್ಕು ಸರಿ ಮಾಡ್ತಲೇ ಇರ್ತಾಳೆ. ಇವಳು ಮಾಡಬೇಕಾದಾಗೇನೆ ದತ್ತ ಮೇಲಿಂದ ಕೆಳಗಡೆ ಇಳಿದು ಬರ್ತಾನೆ. ಅಂದರೆ ಏನು ಕೇಳಲ್ಲ, ಸುಮ್ಮನೆ ಕೇ ನೋಡ್ತಾ ಇರ್ತಾನೆ ಇವಳು ಓಪನ್ ಮಾಡು ಓಪನ್ ಮಾಡು ಅನ್ನೋದನ್ನ. ಓಪನ್ ಮಾಡಿದ ತಕ್ಷಣನೇ ಅವಳೇನು ಮಾಡಿಬಿಡ್ತಾಳೆ, ಓಪನ್ ಮಾಡಿ ಡೋರ್ನ ಕುತ್ತಿಗೆಯ ಕೈ ಹಾಕ್ಬಿಟ್ಟು ಹಿಂದಕ್ಕೆ ತಳ್ಳಿಬಿಡ್ತಾಳೆ. ಅದನ್ನು ದತ್ತಾಬಾಯಿ ನೋಡ್ತಾನೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, support ಮಾಡಿ, ಲೈಕ್ ಮಾಡಿ. Thank you all.